ನಾವೆಲ್ಲ ಚಿಕ್ಕಂದ್ರಲ್ಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದು ಅಂಗಡಿ ಇರ್ತಿತ್ತು ಸ್ಕೂಲ್ ಮುಂದೆ ಅಥವಾ ಅಕ್ಕಪಕ್ಕ ಎಲ್ಲ ಇರ್ತಾಯಿತ್ತು. ಅಲ್ಲಿ ಈ ಥರ ಸ್ವೀಟು ಇದ್ದೇ ಇರ್ತಿತ್ತು. ಇದ್ರ ಹೆಸರು halkova. ಆವಾಗ ನಮಗೆ ನಾಲ್ಕು ಅಣಿ ಕೊಟ್ಟರೆ ಇದು ಒಂದು ಅಥವಾ ಎರಡು ಸಿಗ್ತಾಯಿತ್ತು. Hi friends, welcome to my channel. ನಾನಿವತ್ತು ತೋರ್ಸೋಕೆ ಹೊರಟಿರೋದು halkova. ಅದನ್ನು ಹೇಗೆ ಮಾಡ್ತಿದ್ದೀನಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ನಾನೊಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಬೌಲ್ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ಇದೆರಡನ್ನೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ಉರಿ ಲೋ ಫ್ಲೇಮಲ್ಲಿರಬೇಕು. ಮೂರಿಂದ ನಾಲ್ಕು ನಿಮಿಷ ಆದಮೇಲೆ ಈ ಥರ ಗಂಟಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಎಲ್ಲಿನೂ ಕೈ ಬಿಡದಿರೋ ಥರ ಚೆನ್ನಾಗಿ ಫ್ರೈ ಮಾಡ್ತಾನೇ ಇರಬೇಕು. ಸ್ವಲ್ಪ ಕೈ ಬಿಟ್ರೂ ತಳ ಹತ್ಬಿಡುತ್ತೆ ಮತ್ತು ಕಲರ್ ಚೇಂಜ್ ಆಗುತ್ತೆ. ಸೊ ಅದಕ್ಕೆ ಕೈ ಬಿಡದಿರೋ ಥರ ಫ್ರೈ ಮಾಡ್ತಾ ಇರಬೇಕು. ನೋಡಿ, ಐದರಿಂದ ಆರು ನಿಮಿಷ ಆದಮೇಲೆ ಈ ಥರ ಸ್ವಲ್ಪ ಮೆತ್ತಗಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಹಿಟ್ಟು. ಅಂದರೆ ತುಪ್ಪ ಹಿಟ್ಟಿಂದ ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಆವಾಗ ಒಂದು ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ನೋಡಿ, ಈಗ ಎಂಟರಿಂದ ಹತ್ತು ನಿಮಿಷ ಆಗಿದೆ. ಈಗ halkova ಹಿಟ್ಟು ಕಂಪ್ಲೀಟಾಗಿ ರೆಡಿಯಾಗಿದೆ. ಮತ್ತು ಮೈದಾ ಹಿಟ್ಟು ತುಂಬ ಚೆನ್ನಾಗಿ ಅರೋಮ ಬರೋಕ್ಕೆ ಶುರು ಆಗುತ್ತೆ. ನೋಡಿ, ಸ್ಪ್ಯಾಚುಲಾಯಿಂದ ಮತ್ತು ಹಿಟ್ಟಿಂದ ತುಪ್ಪ ಕಂಪ್ಲೀಟಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ತುಂಬ ಮೆತ್ತಗಾಗಿದೆ ಅಂತ ಅನಿಸುತ್ತೆ. ಈಗ ಸ್ಟವ್ನ ಆಫ್ ಮಾಡಿ ಮತ್ತು ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ದಯವಿಟ್ಟು ಕೈಯಿಂದ ಮುಟ್ಟಕ್ಕೆ ಹೋಗ್ಬಿಡಿ, ಯಾಕೆಂದರೆ ಲೋ ಫ್ಲೇಮಲ್ಲಿ ನಾವು ಹತ್ತು ನಿಮಿಷ ಚೆನ್ನಾಗಿ ಬಿಡದೇ ಇರೋ ಥರ ಹುರಿದಿದ್ದೀವಲ್ವ, ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ. ಈಗ ಇದನ್ನು ಕೂಲಾಗೋಕ್ಕೆ ಬಿಡೋಣ. ಒಂದು ಅರ್ಧ ಗಂಟೆ ಆದರೂ ಕೂಲ್ ಆಗಬೇಕು. ಚೆನ್ನಾಗಿ ಈ ಥರ ಸೆಟ್ ಮಾಡಿ ಕೂಲಾಗೋಕ್ಕೆ ಬಿಟ್ಬಿಡಬೇಕು. ಫ್ರಿಜ್ ಇದ್ದರೆ ಒಂದು ಐದು ನಿಮಿಷ ಇಟ್ಕೊಳ್ಳಿ ಫ್ರಿಜ್ಜಲ್ಲಿ. ಈಗ ಇದಕ್ಕೆ ಒಂದು ಏಲಕ್ಕಿ ಪುಡಿನ ಕುಟ್ಟಿ ಹಾಕಿದ್ದೀನಿ. ಮತ್ತು ಸಿಹಿಗೆ ಸಕ್ಕರೆ ಪೌಡ್ರು ಅರ್ಧ ಬೌಲಷ್ಟು ತಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಬೌಲಷ್ಟು ಸಕ್ಕರೆ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಾನು ಒಟ್ಟಿಗೆ ಹಾಕೊತಾ ಇಲ್ಲ ಸಕ್ಕರೆ ಪುಡಿನ. ನೀವು ಸಿಹಿನ ನೋಡಿಕೊಂಡು ಸಕ್ಕರೆ ಪುಡಿನ ಸೇರಿಸ್ಕೊಳ್ಳಿ, ಒಟ್ಟಿಗೆ ಹಾಕೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಸಿಹಿ ಜಾಸ್ತಿ ತಿಂದೇ ಇರೋರು ಇರ್ತಾರೆ ಅಲ್ವಾ, ಅದಕ್ಕೋಸ್ಕರ. ಈಗ ನಾನು ಸಕ್ಕರೆ ಪುಡಿ ಮತ್ತು ಏಲಕ್ಕಿ ಪುಡಿ ಮತ್ತು ಮೈದಾ ಹಿಟ್ಟು ಎಲ್ಲನೂ ಸೇರಿಸಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ.
ಈ ಥರ ನಾದ್ಕೋಬೇಕು. ಸ್ವಲ್ಪ ಬಿಸಿ ಇರೋ ಥರ ಇರುವಾಗಲೇ ನಾವು ಸಕ್ಕರೆ ಪುಡಿನ ಸೇರಿಸ್ಕೋಬೇಕು, ಆವಾಗ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಈಗ ಮತ್ತೆ ನಾನು ಅದೇ ತಟ್ಟೆಗೆ ಹಾಕಿ ಈ ಥರ ಸೆಟ್ ಮಾಡ್ಕೋತಾ ಇದ್ದೀನಿ ಕಟ್ ಮಾಡ್ಕೊಳ್ಳೋಕ್ಕೋಸ್ಕರ. ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಈ ಥರ ಮಾಡ್ಕೋಬೇಕು. ನಿಮ್ಮ ಹತ್ರ ಹಚ್ಚಿದ್ರೆ ಅಲ್ಲಿಗೆ ಹಾಕ್ಕೊಳ್ಳಿ, ಆವಾಗ ಶೇಪ್ ಚೆನ್ನಾಗಿ ಬರುತ್ತೆ. ನಾನು ತಟ್ಟೆನಲ್ಲೇ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ಸೆಟ್ ಮಾಡಿದ್ಮೇಲೆ ನಾವು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಫ್ರಿಜ್ ಇದ್ದರೆ ಒಂದು ಹಾಫ್ ಆನ್ ಅವರು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಹೊರ್ಗಡೆನೇ ಇಟ್ಕೊಳ್ಳಿ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನೋಡಿ, ಅರ್ಧ ಗಂಟೆ ಆಗಿದೆ, ಚೆನ್ನಾಗಿ ಸೆಟ್ ಆಗಿದೆ. ಇದು ನೋಡ್ತಾ ಇರ್ಬೋದು, ನೀಟಾಗಿ ಸೆಟ್ ಆಗಿದೆ. ಈಗ ಇದನ್ನು ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಎಡ್ಜಸ್ನ ತೆಗಿತಾ ಇದ್ದೀನಿ, ಯಾಕಂದರೆ ಪೀಸಸ್ಸು ಕರೆಕ್ಟಾಗಿ ಬರಲಿ ಅಂತ ನಾನು ಇದನ್ನು ತೆಗಿತಾ ಇದ್ದೀನಿ. ನೀವು ಬೇಕಾದರೆ ಹಾಗೆ ಕಟ್ ಮಾಡ್ಕೊಳ್ಳಿ. ನೋಡಿ, halkova ಯಾವ ಶೇಪಲ್ಲಿರುತ್ತೆ ಅದೇ ಶೇಪಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಬರ್ತಾ ಇದೆ, ನೀಟಾಗಿ ಸೆಟ್ಟಾಗಿದೆ, ಅದಕ್ಕೋಸ್ಕರ ನೀಟಾಗಿ ಬರ್ತಾ ಇದೆ.
ಮೈದಾ, ತುಪ್ಪ, ಸಕ್ಕರೆ ಮೂರು ಸೇರಿಸಿ ಈ ಥರ ಈಸಿಯಾಗಿ ನೀವು ಮಾಡ್ಕೋಬೋದು ಈ ಸ್ವೀಟ್ನ.
ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಬಾಯಿಗೆ ಹಾಕಿದ ತಕ್ಷಣ ಬೇಗ ಕರ್ಗೋಗುತ್ತೆ. ನೋಡ್ತಾ ಇದ್ದೀರಲ್ವಾ, ಸೀರೀಸ್ ಕಿಡ್ಸ್ಗೆ ಇದು ಚಿರಪರಿಚಿತ ಅಂತ ಹೇಳ್ಬೋದು.
ನೈಂಟಿ ಸೀರೀಸ್ ಕಿಡ್ಸ್.
ಸಿಕ್ಕಾಪಟ್ಟೆ ಸಾಫ್ಟಾಗಿ ಬಂದಿದೆ, ತುಂಬಾ ರುಚಿಯಾಗಿದೆ. ಈಗಲೂ ಈ halkova ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಸಿಗುತ್ತೆ, ಬಟ್ ಅದನ್ನು ಹುಡುಕ್ಬೇಕಷ್ಟೆ. ನೋಡಿ, halkova ಕಟ್ ಮಾಡಿ ಈ ಥರ ಜೋಡಿಸಿಟ್ಟಿದ್ದೀನಿ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ನೀವು ಇದನ್ನು ಒಂದು ಸಾರಿ ಟ್ರೈ ಮಾಡಿ, ಬೇಗ ಬೇಗನೆ ಆಗುತ್ತೆ. ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನನ್ನ ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ನನ್ನ ವಾಯ್ಸು ಸ್ವಲ್ಪ ವೇರಿ ಆಗಿದೆ, ಯಾಕಂದರೆ ಕೋಲ್ಡ್ ಆಗಿತ್ತು. ಮತ್ತು ಈ ಸ್ವೀಟು ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಈ ರೆಸಿಪಿನ ಶೇರ್ ಮಾಡಿ.
Hey, I'm rolling clean off a beam in the drop. Voices in my head, they telling me to stop. Hey, got twenty G's for the keys to the. What do you do
ನನ್ನೆಲ್ಲ ವ್ಯೂವರ್ಸ್ಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ಶುಭ ದಿನ.